ಹರ ಹರ ಮಹಾದೇವ್, ಜೈ ಶ್ರೀ gurudatta. gurudatta YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ತೃತೀಯ ಅಂದರೆ ಮೂರನೇ ಮನೆಯಲ್ಲಿ ರವಿ ಗ್ರಹಗಳಿಂದ ಬಂದು ನವಗ್ರಹಗಳು ಕೂಡ್ತಕ್ಕಂಥ ಫಲಗಳನ್ನು ನೋಡೋಣ ವೀಕ್ಷಕರೇ. ಇಂದಿನ ಈ ವಿಡಿಯೋದಲ್ಲಿ ಒಂದು ಎರಡು ಮೂರನೇ ಮನೆಯಲ್ಲಿ ಮೂರನೇ ಮನೆಯಲ್ಲಿ ಕೂತ್ರೆ ರವಿ ಗ್ರಹ ಬಂದು ಕೂತ್ರೆ ಏನು ಫಲನ ಕೊಡ್ತಾನೆ? ಮೂರನೇ ಮನೆಯಲ್ಲಿ ಬಂದು ರವಿ ಇದ್ದಾಗ ಹುಟ್ಟಿರ್ತಕ್ಕಂಥವ್ರು ಕೆಲಸ ಕಾರ್ಯಗಳಲ್ಲಿ, ಅಣ್ಣ ತಮ್ಮಂದಿರಲ್ಲಿ ಅಲ್ಪ ಸುಖ ಹೊಂದತಕ್ಕವರು, ಸಮಾಜದ ಜೀವನದಲ್ಲಿ ಒಳ್ಳೆಯ ಕೀರ್ತಿಯನ್ನು ಪಡೆದು ಉನ್ನತವಾದ ಮಟ್ಟಕ್ಕೆ ಹೋಗ್ತಕ್ಕಂಥದ್ದು. ತೃತೀಯ ಸ್ಥಾನದಲ್ಲಿ ರವಿ ಕೂತ್ರೆ ಭಾಳ ಪವರ್ಫುಲ್ ಆಗಿರ್ತಾರೆ. ಸಹೋದರರ ಬಗ್ಗೆ ಒಳ್ಳೆ ಆಸಕ್ತಿ ಹೊಂದಿರತಕ್ಕಂಥದ್ದು, ಸಂಬಂಧಿಕರುಗಳ ಬಗ್ಗೆ ಈ ರೀತಿಯನ್ನು ಫಲಗಳನ್ನು ಕೊಡ್ತಾರೆ. ಆತ್ಮಕಾರಕ ರವಿ ಬಂದು ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು. ಅದೇ ಸ್ಥಾನದಲ್ಲಿ ಬಂದು ಚಂದ್ರ ಕೂತ್ರೆ ನಿರಂತರವಾಗಿ ಎಂಟರ್ಟೈನ್ಮೆಂಟ್, ಪ್ರವಾಸ ಮಾಡ್ತಕ್ಕಂಥದ್ದು, ಪ್ರವಾಸ ಅಂತ ಕರಿತೀವಿ. ನಿರಂತರವಾಗಿ ಒಂದಿಲ್ಲೊಂದು ಜಾಗದಲ್ಲಿ ಓಡಾಡ್ತಕ್ಕಂಥದ್ದು ಪ್ರವಾಸ. ಆಮೇಲೆ ಮನಸ್ಸಿನಲ್ಲಿ ಶಕ್ತಿ ಇಲ್ಲದವರು ಧೈರ್ಯವಂತರಾಗಿರ್ತಕ್ಕಂಥವ್ರೆ, ಸಹೋದರಗಳಲ್ಲಿ ಹೆಚ್ಚು ಸಂಖ್ಯೆ ಇರ್ತಕ್ಕಂಥವ್ರು, ಅನೇಕ ರೀತಿಯ ಬದಲಾವಣೆಯನ್ನು ಹೊಂದ್ತಾರೆ ಜೀವನದಲ್ಲಿ. ಒಂದಲ್ಲ ಒಂದು ರೀತಿ ಬದಲಾವಣೆ, ಒಂದೇ ಥರ ಇರೋದಿಲ್ಲ. ಅದೇ ಬಂದು ಕುಜ ಬಂದು ಕೂತ್ರೆ ಇವರಿಗೆ ಸ್ವಲ್ಪ ಸಹೋದರ ವಿಚಾರದಲ್ಲಿ, ಸಹೋದರ ಸ್ಥಾನ ಅಂತೀವಿ, ಸಹೋದರ ವಿಚಾರದಲ್ಲಿ ಸುಖ ಕಡಿಮೆ ಆಗ್ತಕ್ಕಂಥದ್ದು. ಅಣ್ಣ ತಮ್ಮಂದಿರಿಂದ ಯಾವುದೇ ರೀತಿಯ ಒಂದು ಶುಭ ಕಾರ್ಯಗಳು, ವ್ಯವಹಾರಗಳು ನಡೆಯೋದಿಲ್ಲ. ಸಣ್ಣ ಪುಟ್ಟ ವಿಚಾರಕ್ಕೂ ಜಗಳಗಳು ಕ್ರಿಯೇಟ್ ಮಾಡ್ತಾ ಹೋಗ್ತಾನೆ ಕುಜ ಬಂದು ಕೂತ್ರೆ. ಡಾಂಬಿಕ ಮನೋವೃತ್ತಿಯಿಂದ ಹೊಂದಿರತಕ್ಕಂಥವ್ರಾಗಿರ್ತಾರೆ. ಅದೇ ತೃತೀಯದಲ್ಲಿ ಬಂದು ಬುಧ ಬಂದು ಕೂತ್ರೆ ಭಾಳ ಆ್ಯಕ್ಟಿವ್ ಆಗಿರ್ತಕ್ಕಂಥದ್ದು. ಅನೇಕ ರೀತಿ ಒಂದಲ್ಲ ನಾನಾ ರೀತಿಯ ಭಾಷೆಗಳನ್ನು ಕಲಿತಕ್ಕಂಥ ಆಸಕ್ತಿ ಇರ್ತಾರೆ, ಅಪೇಕ್ಷೆ ಹೊಂದಿರ್ತಾರೆ, ನಾನಾ ರೀತಿಯ ಭಾಷೆಗಳನ್ನು ಬಲ್ಲವರಾಗಿರ್ತಾರೆ. ರೈಟಿಂಗಲ್ಲಿ ರೈಟಿಂಗಲ್ಲಿ ಭಾಳ ಎಕ್ಸಲೆಂಟ್ ಆಗಿರ್ತಕ್ಕಂಥದ್ದು, ಒಳ್ಳೆ ಬರಹಗಾರ ಆಗಿರ್ತಕ್ಕಂಥವ್ರೆ. ಅದೇ ಬಂದು ಗುರು ಕೂತ್ರೆ, ಬುದ್ಧಿಕಾರಕ ಗುರು, ಸಾರಿ ಜ್ಞಾನಕಾರಕ ಗುರು ಬಂದು ಕೂತ್ರೆ ಭಾಳ ವಿಶೇಷವಾದ ಲಾಭವನ್ನು ತಂದು ಕೊಡ್ತಾನೆ. ಸಂಬಂಧಗಳಲ್ಲಿ, ಸಹೋದರರ ವಿಚಾರದಲ್ಲಿ, ಯುದ್ಧ ಭೂಮಿ ಅಂತ ಏನು ಕರಿತೀವಲ್ಲ, ಮರಳಿ ಯತ್ನವ ಮಾಡು, ಮೂರನೇ ಮನೆ ಭಾಳ ವಿಶೇಷವಾದ ಫಲವನ್ನು ಕೊಡ್ತಾರೆ. ಕೀರ್ತಿಶಾಲಿಗಳು ಮತ್ತು ಐಶ್ವರ್ಯವಂತರಾಗಿರ್ತಕ್ಕಂಥದ್ದು, ಭಾಳ ಜ್ಞಾನಕಾರಕ ವ್ಯಕ್ತಿಗಳಾಗಿರ್ತಾರೆ. ಅದೇ ಮೂರನೇ ಮನೆಯಲ್ಲಿ ಬಂದು ಶುಕ್ರ ಕೂತ್ರೆ, ಶುಕ್ರನ ಫಲ ಹೇಗಿರ್ತೈತೆ ಅಂದರೆ ಸ್ತ್ರೀಧನವನ್ನು ಉಪಯೋಗಿಸತಕ್ಕವರು, ಹೆಣ್ಣಿನ ಒಂದು ದುಡ್ಡನ್ನು ಅಪಹರಿಸ್ತಕ್ಕಂಥದ್ದು, ಸುಂದರಿಯರಾದ ಭಗಿನಿಯರುಳ್ಳತಕ್ಕಂಥದ್ದು, ಭಾಳ ಹೆಣ್ಣಿನ ವಿಚಾರದಲ್ಲಿ ಭಾಳ ಆಸಕ್ತಿ ಹೊಂದಿರತಕ್ಕಂಥವ್ರಾಗಿರ್ತಾರೆ. ತೃತೀಯದಲ್ಲಿ ಬಂದು ಕೂತ್ರೆ ಕೆಲವೊಂದು ಪತ್ರ ಪಾಣಿ ವ್ಯವಹಾರಗಳಲ್ಲಿ ಕೂಡ ಉನ್ನತ ಮಟ್ಟದಲ್ಲಿ ಹೊಂದಿರ್ತಾರೆ. ಇದೇ ತೃತೀಯ ಸ್ಥಾನದಲ್ಲಿ ಬಂದು ಶನಿ ಕೂತಾಗ ಶನಿ ಏನು ಮಾಡ್ತಾನೆ ಅಂದರೆ ದ್ವೇಷವನ್ನು ಉಂಟು ಮಾಡ್ತಕ್ಕಂಥದ್ದು, ಸಹೋದರರ ಸುಖನ ಇಲ್ದಂಗೆ ಮಾಡ್ತಕ್ಕಂಥದ್ದು, ಕಿತ್ಕೊಳ್ತಕ್ಕಂಥದ್ದು. ಅದು ಶನಿ ಬಂದುಬಿಟ್ಟು ಆಗಾಗ ಸಂಕಟ, ತೊಂದರೆಗಳು, ಅಪವಾದಗಳಿಗೆ ಈಡು ಮಾಡಿದರೆ ತಪ್ಪುಗಳಿಗೆಲ್ಲ ತಮ್ಮನ್ನೇ ಅವಲಂಬನೆ ಮಾಡ್ತಕ್ಕಂಥದ್ದು. ನಾನಾ ರೀತಿ ಒಂದು ಆಸಕ್ತಿ ಇರೋದಿಲ್ಲ. ಯಾವುದೇ ಕೆಲಸ ಮಾಡಿದರೂ ಕೂಡ ನಷ್ಟ, ಒಂಥರ ಮಿಸ್ಮ್ಯಾಚನ್ನು ಅನುಭವಿಸ್ತಕ್ಕಂಥದ್ದು. ಶನಿ ಯಾವತ್ತು ನೆಗೆಟಿವ್ ಥಾಟ್ಸನ್ನೇ ತಂದು ಕೊಡ್ತಾನೆ ಮೂರನೇ ಮನೆಯಲ್ಲಿ ಶನಿ. ಆದರೆ ಉಪಚಯ ಸ್ಥಾನ ಅಂತ ಕರಿತೀವಿ, ಆದರೂ ಕೂಡ ತೃತೀಯದಲ್ಲಿ ಶನಿ ಬಂದು ತನ್ನ ಸಹೋದರ ಸ್ಥಾನಕ್ಕೆ ನಾನಾ ರೀತಿಯ ತೊಂದರೆಗಳನ್ನು ಕೊಡ್ತಾನೆ. ನಿಮ್ಮ ವೈಯಕ್ತಿಕ ಜಾತಕ ವಿಶ್ಲೇಷಣೆ ಬೇಕಾದರೆ ವಾಟ್ಸಪ್ ನಂಬರ್ಗೆ ಕರೆ ಮಾಡಿ, nine seven four one six four three four seven three. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ, ಧನ್ಯವಾದಗಳು.